ನಾವು ಜಾಗ ನೋಡ್ಬೇಕಾಗುತ್ತೆ.
ಸರ್, ಒಂದ್ ನಿಮಿಷ ಬಿಡಿ. ನಾವು ನಿಮ್ಮ ಮಾತು ಧಿಕ್ಕರಿಸಿದ್ರೆ
ಈಗ ಇರಿ, ನೀವು ಒಂದು ನನ್ನನ್ನು ಮಾತಾಡೋದ್ರಿ. ಈಗ ನನ್ನ ಮುಂಜಾಗ್ರತಾ ಕ್ರಮವಾಗಿ ನೀವು ನಮ್ಮನ್ನ ಈಗ ನೀವು ಅರೆಸ್ಟ್ ಮಾಡ್ಕೊಂತೀರಾ?
ಬಸ್ ನಿಲ್ಲಿಸ್ತೀವಿ ಬಿಡಿ, ಬಸ್ ನಿಲ್ಸ ನಡ್ರಪ್ಪ.
ಇರಿ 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 ಸರ್, ಇರಿ ಸರ್, ಇರಿ.
ಏ ಇರಿ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಅದನ್ನ ಅದಕ್ಕೆ ಆ ವಿಚಾರಕ್ಕೆ ಬೇಡ.
ಉದ್ಘಾಟನೆ ಬೇಕಾಗಿಲ್ಲ ಸರ್.
ಆಯ್ತು, ನಾನು ನಿಜವಾಗ್ಲೂ ಸಹಕರಿಸ್ತೀವಿ. ನಾವು ಈಗ ಹೇಳ್ತಾ ಇದೀವಿ, ನಾವು ಇಲ್ಲಿ ಶಾಂತಿಯುತವಾಗಿ ಮಾಡಕ್ ಬಂದಿದ್ವಿ. ಖಂಡಿತ ನಾವು ಶಾಂತಿಯುತವಾಗಿ ಇದ್ದೀವಿ ಇದುವರೆಗೂ. ನಾವು ಇರಿ ಇರಿ ಸರ್, ಈಗ ಏನ್ ಸರ್, ಈಗ ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ ಇರಿ ಸರ್. ನೀವು ಇನ್ನೂ ಏನ್ ಮಿನಿಮೈಸ್ ಮಾಡ್ಬೇಕಾ ಹೇಳಿ, ಮಿನಿಮೈಸ್ ಮಾಡ್ಕೊಂತೀವಿ. ಇಲ್ಲ ನಾವ್ ಏನಾದ್ರೂ ಒಂದು ಇದು ಮಾಡ್ಬೇಕಾ ಅದನ್ನ ನೆಕ್ಸ್ಟ್ ಡೇಟ್ ಅಲ್ಲ, ನಮ್ಮ ಲೇಟ್ ಇಲ್ಲಿದ್ದಾರೆ ಸರ್. ಇನ್ನು ಬೇಕಾದ್ರೆ ನಮ್ಗೆ ಇಲ್ಲ ಅಂದ್ರೆ
ಒಂದ್ ನಿಮಿಷ ಸರ್, ನಾವು ನಿಮ್ಗೆ ಸ್ಪಂದಿಸದೆ ಇದ್ದಾಗ ನಾವು ನಾವು ರೆಡಿ ಇದೀವಿ.
ಸರ್, ನಾನು ನಿಮ್ಮ ಹತ್ರ ಕೈ ಮುಗಿತೀನಿ ಇಲ್ಲ ಸರ್, ಒಂದ್ ನಿಮಿಷ ಇಲ್ಲ ಸರ್, ಇಲ್ಲ ಸರ್, ಇಲ್ಲ.
ನಿಮ್ಗೆ ಸ್ಪಂದಿಸಕ್ ನಾವು ರೆಡಿ ಇರ್ಬೇಕಾದ್ರೆ ನಾವು ನಿಮ್ಗೆ ಸ್ಪಂದಿಸಕ್ ರೆಡಿ ಇರ್ಬೇಕಾದ್ರೆ
ನೋಡಿ ಸರ್, ನೋಡಿ ಸರ್, ಇರಿ ಸರ್. ಇಲ್ಲ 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 ಇಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ನಾನಿಲ್ಲ ಇವತ್ತು.
ಪರವಾಗಿಲ್ಲ,
ಇರಿ, ಇವಾಗ ಏನಾದ್ರು ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಈಗ ನೋಡಿ, ನಾನು ಇವಾಗ ಏನಾದ್ರು ನಾನು ಇದು ಮಾಡಿದ್ರೆ ನಾನು ಎಲ್ಲಿ ಬಿಟ್ಟು ಅಲ್ಲಿಂದ ನಾನು
ಅಲ್ಲ, ಸ್ಪನ್ಸರ್ಗೆ ನೀವು ಡಿಸ್ಟರ್ಬ್ ಮಾಡ್ಬಿಡಿ, ದಯಮಾಡಿ ದಯಮಾಡಿ ನೀವು ಸ್ಪನ್ಸರ್ಗೆ ಡಿಸ್ಟರ್ಬ್ ಮಾಡ್ಬಿಡಿ ಪ್ಲೀಸ್. ನಾನು ಹೇಳ್ತಾ ಇದ್ದೀನಿ, ನಾವು ಸ್ಪಂದಿಸ್ತಿಲ್ಲ ಅಂದ್ರೆ ಪರವಾಗಿಲ್ಲ.
ಕೊಡ್ತೀವಿ ಬಿಡ್ರಿ.
ಗ್ಲಾಸ್ ಹೊಡಿತು, ಗ್ಲಾಸ್ ಹೊಡಿತೈತಿ, ಗ್ಲಾಸ್ ಹೊಡಿತಿರಲ್ಲ. ಗ್ಲಾಸ್ ಹೊಡಿತಲ್ರಿ, ಬೇಡಪ್ಪ. ಸರ್, ಕೈ ಕುಯ್ತೈತೆ, ಕೈ ಕುಯ್ಯುತ್ತೆ, ಕೈ ಕುಯ್ಯುತ್ತೆ, ಕೈ ಕುಯ್ಯುತ್ತೆ ಸರ್. ಸರ್, ಕೈ ಕುಯ್ಯುತ್ತೆ ಬಿಡಿ, ಕೈ ಕುಯ್ಯುತ್ತೆ ಬಿಡಿ ಸರ್, ಕೈ ಕುಯ್ಯುತ್ತೆ ಸರ್ ಅಲ್ಲಿ.
ಇವಾಗಿಂದಾನೆ ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹ. ಇವಾಗಿಂದಾನೆ ಉಪವಾಸ ಸತ್ಯಾಗ್ರಹ ಸ್ಟಾರ್ಟ್. ಉಪವಾಸ ಸತ್ಯಾಗ್ರಹ ಎಲ್ಲಾದ್ರೂ ಬಿಡಿ.
ಗ್ಲಾಸ್ ಹೊಡಿತಲ್ರಿ, ಬೇಡಪ್ಪ. ಸರ್, ಕೈ ಕುಯ್ಯುತ್ತೆ, ಕೈ ಕುಯ್ಯುತ್ತೆ, ಕೈ ಕುಯ್ಯುತ್ತೆ, ಕೈ ಕುಯ್ಯುತ್ತೆ ಸರ್. ಸರ್, ಕೈ ಕುಯ್ಯುತ್ತೆ ಬಿಡಿ, ಕೈ ಕುಯ್ಯುತ್ತೆ ಬಿಡಿ ಸರ್, ಕೈ ಕುಯ್ಯುತ್ತೆ ಸರ್ ಅಲ್ಲಿ.
ಇವಾಗಿಂದಾನೆ ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹ. ಇವಾಗಿಂದಾನೆ ಉಪವಾಸ ಸತ್ಯಾಗ್ರಹ ಸ್ಟಾರ್ಟ್. ಉಪವಾಸ ಸತ್ಯಾಗ್ರಹ ಎಲ್ಲಾದ್ರೂ ಬಿಡಿ.